ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹಳ್ಳಿ ಹುಡುಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಇವತ್ತು ಭಾನುವಾರ, ಇದು ಭಾನುವಾರದ ಒಂದು ಚಿಕ್ಕ ವ್ಲಾಗ್ ಅಂತಲೇ ಹೇಳ್ಬೋದು. ಅಂದರೆ ನನ್ನ ಪಕ್ಕದ ಮನೆ ಹುಡುಗಿ ಪಾಪುಗೆ ಹತ್ತನೇ ತಿಂಗಳದು ಹತ್ತನೇ ಮಂತದು ಏನೂ ಅವಳು ಮಾಡಿರಲಿಲ್ವಂತೆ. ಸೊ ನನ್ನನ್ನು ಕೇಳಿದ್ಲು. ಸೊ ನಾನು ಅದಕ್ಕೆ ಇದನ್ನು ಮಾಡಿಕೊಟ್ಟೆ. ಚೆನ್ನಾಗಿ ಬಂದಿದೆಯಾ ಫ್ರೆಂಡ್ಸ್? ನೋಡಿ ಕಮೆಂಟ್ ಮಾಡಿ ಯಾವ ಥರ ನಾನು ಬಿಟ್ಟಿದ್ದೀನಿ ಅಂತ. ಅಷ್ಟೇನು ಚೆನ್ನಾಗಿ ಬಿಟ್ಟಿಲ್ಲ, ಬಟ್ ತಕ್ಕ ಮಟ್ಟಿಗೆ ಬಿಟ್ಟಿದ್ದೀನಿ. ಸೊ ಸೈಕಲ್ ಮಾಡೋಣ ಅಂತ ಬಂತು. ಸೊ ಸೈಕಲ್ಲೇ ನಾನು ಮಾಡಿದ್ವಿ. ಫಸ್ಟು ಈ ಫಸ್ಟೇ ಮಲಗಿಸ್ದಾಗಲೇ ಎಲ್ಲನೂ ಹರಡ್ಬಿಟ್ಟಿದ್ದ. ಪುಣ್ಯಕ್ಕೆ ಒಂದಷ್ಟು ಫೋಟೋಗಳೆಲ್ಲನೂ ತೊಗೊಳ್ಳೋ ತನಕನಾದರೂ ಸುಮ್ಮನೆ ಇದ್ದ. ಸೊ ಇವರೊಬ್ರಿಗೆ ಅಂತ ಅಲ್ಲ, ನನ್ನ ಅಣ್ಣನ ಮಗನಿಗೂ ಕೂಡ ನಾನು ಫುಲ್ಲು ಒನ್ ಮಂತಿಂದ ಹಿಡ್ದು ವೆದರ್ಗೆ ತಕ್ಕಂತೆ ನಾನು ಎಲ್ಲನೂ ಮಾಡಿಕೊಟ್ಟಿದ್ದೀನಿ ಫೋಟೋಶೂಟ್ಗೆ. ಸೊ ಅದನ್ನು ನಾನು ಒಂದಿನ ನಿಮಗೆ ಫೋಟೋಸ್ ಎಲ್ಲ ಹಾಕ್ತೀನಿ ಯಾವ್ಯಾವ್ದು ಮಾಡಿದ್ದೀನಿ ಅಂತ. ಇದುವರೆಗೂ ಲೆವೆನ್ ಮಂತ್ ಆಗಿದೆ, ಇನ್ನು ಹನ್ನೆರಡನೇ ತಿಂಗಳದೊಂದು ಮಾಡಬೇಕು. ಸೊ ನಾನು ನಿಮಗೆ ಅದನ್ನು ಆದಷ್ಟು ಬೇಗ ಫೋಟೋಸ್ ಹಾಕ್ತೀನಿ. ಸೊ ಇದು ನೀವು ನೋಡ್ತಾ ಇರೋದು ಕೆ ಆರ್ ಎಸ್ ಡ್ಯಾಮು. ತುಂಬ ನೀರು ಬಂದಿದೆ ಅಂತ ಈ ಸಲ ಅಂತೂ ಸಿಕ್ಕಾಪಟ್ಟೆ ನೀರು ಬಂದಿದೆ. ಯಾ ಬೃಂದಾವನಕ್ಕೆ ಎಂಟ್ರಿ ಇಲ್ಲ, ಅಲ್ಲೂ ನೀರು ತುಂಬ್ಕೊಂಡ್ಬಿಟ್ಟಿದೆ. ಇದೊಂದೇ ಅಲ್ಲ ಫ್ರೆಂಡ್ಸ್, ಅಕ್ಕಪಕ್ಕ ಇದೇ ಥರ ತುಂಬ ಪ್ಲೇಸ್ ಇದೆ, ಬಟ್ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಯಾರಿಗಾದ್ರೂ ಪ್ಲೇಸ್ ಬೇಕಂತಂದರೆ ನನಗೆ ಕಮೆಂಟ್ ಮಾಡಿ, ನಾನು ಹೇಳ್ತೀನಿ. ಸೊ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.